ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಸಂಜೆ ಟೈಮಿಗೆ ಟೀ ಕಾಫಿಗೆ ಯಾವ ಥರ ಸ್ನ್ಯಾಕ್ಸ್ ಮಾಡೋದು ಇದಕ್ಕೆ ಬೇಳೆಲಿ ಅಂತ ತುಂಬ ಸುಲಭವಾಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದಕ್ಕೆ ಬೇಳೆ ಮಾಡಬೇಕಾದ್ರೆ ಫಸ್ಟು ಅವರೆಕಾಳನ್ನು 3-4 ಗಂಟೆ ಟೈಮು ನೆನೆಯೋಕೆ ಇಡಬೇಕು. ನೆನೆಹಾಕಿದ ಅವರೆಕಾಳನ್ನು ಈ ಥರ ಸಿಪ್ಪೆ ತೆಕ್ಕೋಬೇಕು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ನೀವು ಸಹ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಅದ್ಭುತವಾಗಿದೆ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ತಗೊಳ್ಳಿ. ನಾನು ಇಲ್ಲಿ ಅರ್ಧ kg ತಗೊಂಡಿದ್ದೀನಿ. ಇದ್ರ ಜೊತೆ ಒಂದು 1/4 kg ಕಡಲೆಕಾಯಿ ಬೀಜ ಸಮ ಪ್ರಮಾಣದಲ್ಲಿ ಕೂಡ ನೀವು ಹಾಕಬೋದು. ನಂತರ ಒಂದು 1/4 kg ಹಸಿರು ಬೇಳೆನ ಒಂದು 2 ಗಂಟೆಗಳ ಕಾಲ ನೆನೆಯೋಕೆ ಇಡಬೇಕು. ಅದ್ರ ಜೊತೆ ಕಡಲೆಬೇಳೆನೂ ಕೂಡ ಒಂದು 2 ಗಂಟೆಗಳ ಕಾಲ ನೆನೆಯೋಕೆ ಇಡಬೇಕು. ನೆನೆದ ಕಾಳುಗಳನ್ನು ಈ ಥರ ಜರಡಿ ಪಾತ್ರೆಯಲ್ಲಿ ಸೋರಾಕಿ ಒಂದು 2 ಗಂಟೆಗಳ ಕಾಲ ನೆನೆಯಾಕಿದ್ರೆ ಸಾಕು. ನಿಮಗೆ ಹಸಿರು ಬೇಳೆ ಇಷ್ಟ ಆದರೆ ಬೇಕಿದ್ರೆ 100 ಗ್ರಾಮ್ ಎಕ್ಸ್ಟ್ರಾನೇ ತಗೊಳ್ಳಿ. ಇದೇ ಥರ ಕಡಲೆಬೇಳೆನೂ ಸಹ ಜರಡಿ ಪಾತ್ರೆಗೆ ಹಾಕಬೇಕು. ಕಡಲೆಬೇಳೆನ ನಾನು ಒಂದು 1/4 kg ತೊಗೊಂಡಿದ್ದೀನಿ. ನಂತರ ನಾನು ಒಂದು ಕಾಟನ್ ಟವಲ್ ತೊಗೊಂಡಿದ್ದೀನಿ. ಈ ಥರ ಕಾಟನ್ ಟವಲಿಂದ ಈ ತೇವಾಂಶ ಇರೋದನ್ನೆಲ್ಲ ತೆಗಿಬೇಕು. ಈ ಥರ ಕಾಟನ್ ಬಟ್ಟೆಯಿಂದ ತೇವಾಂಶದ ಕಾಳುಗಳನ್ನು ಡ್ರೈ ಮಾಡ್ಕೋಬೇಕು. ಈ ಥರ ಡ್ರೈ ಮಾಡಿದ್ಮೇಲೆ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ನಂತರ ನಾನು ಒಂದು 1/4 kg ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಡ್ರೈ ಮಾಡಿರೋ ಇದಕ್ಕೆ ಬೇಳೆ ಮತ್ತು ಹಸಿರು ಬೇಳೆ ಮತ್ತು ಕಡಲೆಬೇಳೆಯನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ನಂತರ ಗೋಲ್ಡ್ ವಿನ್ನರ್ ಆಯಿಲ್ನ ನಾವು ಕಾಯಕ್ಕಿಡೋಣ. ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಅದನ್ನು ಬಳಸ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ. ಫಸ್ಟು ನಾವು ಇದಕ್ಕೆ ಬೇಳೆನ ಎಣ್ಣೆಗೆ ಹಾಕಿ ಈ ಥರ ಫ್ರೈ ಮಾಡಿ ತಗೋತಾ ಇದ್ದೀವಿ. ಸ್ವಲ್ಪ ಫ್ರೈ ಆದಾಗ ಕಾಳುಗಳೆಲ್ಲ ಮೇಲ್ಗಡೆ ಬರುತ್ತೆ. ಫ್ರೈ ಮಾಡಾದಮೇಲೆ ನೋಡಿ, ನಾನು ಒಂದು ನ್ಯೂಸ್ ಪೇಪರ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ತೆಗೆದಾಕ್ತಾಯಿದ್ದೀನಿ. ಈ ಥರ ಪೇಪರ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಆಯಲೆಲ್ಲ ಡ್ರೈ ಆಗುತ್ತೆ, ಅದಕ್ಕೋಸ್ಕರ. ನಂತರ ನಾನು ಇದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ.
ನೀವು ಎಣ್ಣೆಗೆ ಹಾಕಿದಾಗ ಈ ಥರ ನಿಧಾನಕ್ಕೆ ಫ್ರೈ ಮಾಡಬೇಕು, ಏಕೆಂದರೆ ತಳದಲ್ಲಿ ಕುತ್ಕೊಂಡಾಗ ಬೇಗ ಫ್ರೈ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ಟವ್ನ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಥರ ಗೋಲ್ಡ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡಿ ತೆಗೆದಿಡಿ. ನಂತರ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಎಣ್ಣೆಗೆ ಹಾಕಿದ್ಮೇಲೆ ಈ ಥರ ನಿಧಾನವಾಗಿ ಫ್ರೈ ಮಾಡಬೇಕು. ನಾವು ಹಾಕ್ಬಿಟ್ಟು 5 ನಿಮಿಷ ಹಾಗೆ ಬಿಟ್ಬಿಟ್ರೆ ಕಡಲೆಕಾಯಿ ಬೀಜ ಸೀದೋಗ್ಬಿಡುತ್ತೆ. ಹಾಗಾಗಿ ಈ ಥರ ಫ್ರೈ ಮಾಡಿ ತೆಗಿಬೇಕು. ನಂತರ ಹಸಿರು ಬೇಳೆನೂ ಸಹ ಇದೇ ಥರ ಫ್ರೈ ಮಾಡಿ ತೆಗಿಬೇಕು. ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹುಡಿ ಉಪ್ಪು ಹಾಕೋತಾ ಇದ್ದೀನಿ. ನಂತರ ನೀವು ಮನೆಯಲ್ಲಿ ಯೂಸ್ ಮಾಡೋ ಅಚ್ಕಾರದ ಪುಡಿನ ತಗೊಳ್ಳಿ. ನಾವು 1 ಸ್ಪೂನಷ್ಟು ಹಾಕ್ತಾಯಿದ್ದೀವಿ. ನಿಮಗೇನಾದರೂ ಖಾರ ಬೇಕಿದ್ದರೆ ಒಂದು ಅರ್ಧ ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನೀವು ಸಹ ಮನೇಲಿ ಈ ಥರ ರೆಡಿ ಮಾಡಿಟ್ಟರೆ ಮಕ್ಕಳಿಗೆ ಮತ್ತು ಟೀ ಕಾಫಿಗೆ ಸ್ನ್ಯಾಕ್ಸ್ಗೆ ತುಂಬ ರುಚಿಕರವಾಗಿರುತ್ತೆ. ತುಂಬ ಸುಲಭವಾಗಿ ಮಾಡಬಹುದು ಮತ್ತು ಹೆಲ್ದಿಯಾಗಿ ನಾವು ಮನೆಯಲ್ಲಿ ರೆಡಿ ಮಾಡ್ಕೋಬಹುದು. ಉಪ್ಪು ಮತ್ತು ಅಚ್ಕಾರದ ಪುಡಿ ಹಾಕಿದ್ಮೇಲೆ ಈ ಥರ ಎಲ್ಲ ಕಡೆ ಮಿಕ್ಸ್ ಮಾಡಬೇಕು. ನೀವು ಒಂದು ಸಾರಿ ಮಾಡಿ ಸ್ಟೋರ್ ಮಾಡಿಟ್ಟರೆ ವಾರದ ತನಕನೂ ಬಳಸಬಹುದು. ಫೈನಲಿ ರೆಡಿ ಆಯಿತು. ನಮ್ಮ ಅಣ್ಣವ್ರನ್ನ ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಅಣ್ಣ, ಟೀ ಜೊತೆ ಕೊಟ್ಟಿರೋ ಸ್ನ್ಯಾಕ್ಸ್, ಇದಕ್ಕೆ ಬೇಳೆ ಸ್ನ್ಯಾಕ್ಸ್ ಹೇಗಿದೆ? ಡಿಫ್ರೆಂಟಾಗಿ ಹೇಳಿ.
ಸೂಪರ್, நல்லா இருக்குடா பொண்டாட்டி.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಶುಭವಾಗಲಿ.